ಜನವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು, Jan twenty ninth twenty twenty five ಅಂದರೆ ನಿನ್ನೆ. ನಾನಿವತ್ತು ಶೂಟ್ ಮಾಡ್ತಿರೋ ದಿನ ತರ್ಟಿಯತ್ ಜನ್ವರಿ. ಸೊ ನನಗೆ ನಿನ್ನೆ ವರ್ಲ್ಡಲ್ಲಿ one of the most rarest and most tragic events ಆಗುತ್ತೆ. ಏನಂದರೆ mid air collision, U S A Washington Potomac river ಹತ್ರ ಈ ಕ್ರ್ಯಾಶ್ ಆಗುತ್ತೆ. ಇದು ಯಾಕೆ one of the most rarest incidents ಅಂತ ಹೇಳ್ತಾರೆ ಅಂದರೆ, ಜಗತ್ತಲ್ಲಿ ಇಲ್ಲಿವರೆಗೂ twenty five thousand plus crashes ಆಗಿದೆ, ಅಂದರೆ ಏರೋಪ್ಲೇನ್ ಕ್ರ್ಯಾಶಸ್. ಅದರಲ್ಲಿ ಬರೀ ಐವತ್ತು ಕ್ರ್ಯಾಶ್ ಮಾತ್ರ ಮಿಡ್ ಏರ್ ಕೊಲಿಷನ್ ಆಗಿರೋದು. ಸೊ ಈ ಕೇಸ್ ಕೂಡ ಒಂದು ಮಿಡ್ ಏರ್ ಕೊಲಿಷನ್. ಸೊ ನೀವೇ ಯೋಚನೆ ಮಾಡಿ, ಟ್ವೆಂಟಿ ಫೈವ್ ತೌಸಂಡ್ ಕ್ರ್ಯಾಶಸಲ್ಲಿ just fifty crashes mid air collision ಅಂದರೆ ಅದನ್ನು ಕ್ಯಾಲ್ಕುಲೇಟ್ ಮಾಡಿದ್ರೆ approx zero point two percentage ಬರುತ್ತೆ. ಸೊ ಟೋಟಲ್ ಕ್ರ್ಯಾಶಸಲ್ಲಿ just zero point two percent ಮಾತ್ರ ಮಿಡ್ ಏರ್ ಕೊಲಿಷನ್. ಸೊ ಈ ಮಿಡ್ ಏರ್ ಕೊಲಿಷನ್ ಅಂದರೆ ಏನು? ಇವಾಗ ಒಂದು ಎರಡು ಏರೋಪ್ಲೇನು ಆಕಾಶದಲ್ಲಿ ಹಾರಬೇಕಾದ್ರೇ ಒಂದಕ್ಕೊಂದಕ್ಕೆ ಬಂದು ಡಿಕ್ಕಿ ಹೊಡ್ಕೊಳ್ಳುತ್ತೆ. ಸೊ ಆಕಾಶ ಅಷ್ಟು ದೊಡ್ಡದಿದ್ದರೂ ಎರಡೆರಡು ಚಿಕ್ಕ ಪ್ಲೇನು ಇರುವೆ ಥರ ಇರುತ್ತೆ ಆಕಾಶದಲ್ಲಿ ಅದು. ಆ ಎರಡು ಪ್ಲೇನು ಅಷ್ಟು ದೊಡ್ಡ ಜಾಗದಲ್ಲಿ ಎಲ್ಲ ಕಡೆ ಹಾರ್ಬೋದು, ಬಟ್ ಅದನ್ನೆಲ್ಲ ಬಿಟ್ಬಿಟ್ಟು ಎರಡು ಒಂದಕ್ಕೊಂದಕ್ಕೆ ಹತ್ರ ಬಂದು ಡಿಕ್ಕಿ ಹೊಡ್ಕೊಂಡು ಕ್ರ್ಯಾಶ್ ಆಗುತ್ತೆ ಅಂದರೆ ಅದೆಷ್ಟು ರೇರ್ ಈವೆಂಟ್ ಅಂತ ನೀವೇ ಯೋಚನೆ ಮಾಡಿ. ಸೊ ಈ ಕ್ರ್ಯಾಶ್ ಹೆಂಗಾಯಿತು, ಏನಾಯಿತು ಎಲ್ಲ ನೋಡೋಣ ಬನ್ನಿ. ಮೂವಿಂಗ್ ಆನ್, ಎರಡು ಏರ್ಕ್ರಾಫ್ಟ್ ಬಗ್ಗೆ ತಿಳ್ಕೊಳ್ಳೋಣ. ಫಸ್ಟು ನಾನಿಲ್ಲಿ ಇನ್ಫಾರ್ಮೇಷನ್ಗೆ ವಿಕಿಪೀಡಿಯಾ ಯೂಸ್ ಮಾಡ್ತಾಯಿದ್ದೀನಿ. So twenty twenty five Potomac river mid air collision. First ಈ ಜಾಗದ ಬಗ್ಗೆ ತಿಳ್ಕೊಳ್ಳೋಣ, ಎಲ್ಲಾಯಿತು ಅಂತ. Date twenty ninth January twenty twenty five, mid air collision, under investigation. ಅಂದರೆ ಇದು ಇನ್ವೆಸ್ಟಿಗೇಷನ್ ಇನ್ನೂ ಕಂಪ್ಲೀಟಾಗಿ ಆಗಿಲ್ಲ, ಇನ್ನೂ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ. And site Potomac river near Ronald Reagan Washington National Airport, Washington D C, United States. So ಅಮೇರಿಕದಲ್ಲಾಗಿರೋದು ಇದು. ಟೋಟಲ್ ಫ್ಯಾಟಾಲಿಟೀಸ್ ಸಿಕ್ಸ್ಟಿ ಸೆವೆನ್, ಅಂದರೆ ಅರವತ್ತೇಳು ಜನ ಸತ್ತೋಗಿದ್ದಾರೆ ಈ ಕ್ರ್ಯಾಶಲ್ಲಿ. ಆ್ಯಂಡ್ ಮೂವಿಂಗ್ ಆನ್, ಈ ಫಸ್ಟ್ ಏರ್ಕ್ರಾಫ್ಟ್ ಬಗ್ಗೆ ತಿಳ್ಕೊಳಕ್ಕೆ ಹೋದರೆ ಇದು Bombardier C R J seven nought one E R aircraft, ಆ ಮಾಡೆಲ್ ಏರ್ಕ್ರಾಫ್ಟ್ ಇದು. ಇದನ್ನು ಆಪ್ರೇಟ್ ಮಾಡ್ತಾ ಇದ್ದಿದ್ದು ಪಿ ಎಸ್ ಎ ಏರ್ಲೈನ್ಸ್ ಅವರ ಅಮೆರಿಕನ್ ಈಗಲ್ ಅವರು ಆಪ್ರೇಟ್ ಮಾಡ್ತಾಯಿದ್ರು. ಇದರ flight number five three four two and ಇದ್ರ call sign Blue Streak five three four two. So ಇದ್ರ ಫ್ಲೈಟ್ ಒರಿಜಿನ್ ಬಂದು ವಿಚಿಟಾ ವಿಚಿಟಾ ಏರ್ಪೋರ್ಟಿಂದ ವಾಷಿಂಗ್ಟನ್ನಿಗೆ ಬರ್ತಾಯಿತ್ತು. ಅಂದರೆ ವಿಚಿಟಾ ನ್ಯಾಷನಲ್ ಏರ್ಪೋರ್ಟಿಂದ ರೊನಾಲ್ಡ್ ರೀಗನ್ ವಾಷಿಂಗ್ಟನ್ ನ್ಯಾಷನಲ್ ಏರ್ಪೋರ್ಟ್ಗೆ ಬರ್ತಾಯಿತ್ತು. ಇದರಲ್ಲಿ ಟೋಟಲ್ ಆಗಿ ಅರವತ್ತ ನಾಲ್ಕು ಜನ ಇದ್ದರು. ಅದರಲ್ಲಿ ಅರವತ್ತು ಜನ ಪ್ಯಾಸೆಂಜರ್ಸ್ ಮತ್ತು ಮಿಕ್ಕಿದ ನಾಲ್ಕು ಜನ ಕ್ರೂ ಮೆಂಬರ್ಸ್. ಸೊ ಟೋಟಲ್ ಅದು ಅರವತ್ತ್ನಾಲ್ಕು ಜನ. ನೆಕ್ಸ್ಟು ಸೆಕೆಂಡ್ ಏರ್ಕ್ರಾಫ್ಟ್, ಈ ಕ್ರ್ಯಾಶಲ್ಲಿ ಭಾಗಿಯಾದ ಸೆಕೆಂಡ್ ಏರ್ಕ್ರಾಫ್ಟ್ ನೋಡೋಕೆ ಹೋದರೆ ಇದೊಂದು helicopter. So V H sixty Black Hawk helicopter. ಇದು Sikorsky V H sixty M Black Hawk. ಇದನ್ನು ಯುನೈಟೆಡ್ ಸ್ಟೇಟ್ಸ್ ಆರ್ಮಿಯವರು ಆಪ್ರೇಟ್ ಮಾಡ್ತಾಯಿದ್ರು. ಸೊ ಇದೊಂದು ಆರ್ಮಿ helicopter. ಇದರ flight origin Davison Army Airfield. So ಇದು ಆ ಹೆಲಿಕಾಪ್ಟರ್ ಈ helicopter ಅವತ್ತು ಏನು ಮಾಡ್ತಾಯಿತ್ತು ಅಂದರೆ ಒಂದು ರೊಟೀನ್ ಪ್ರಾಕ್ಟೀಸ್ ಸೆಷನಲ್ಲಿ ಇತ್ತು ಅಲ್ಲಿ ವೈ ವಾಷಿಂಗ್ಟನ್ ಏರ್ಪೋರ್ಟ್ ಹತ್ರ ಈ ಕೊಲಿಷನ್ ಆದಾಗ.
ಸೊ ನೆಕ್ಸ್ಟ್ ಈ ವಿಡಿಯೋದಲ್ಲಿ ಕ್ರ್ಯಾಶ್ ಆಗಿದ್ದ ಲೈವ್ ಫುಟೇಜ್ ನೋಡೋಣ ಹೆಂಗಾಯಿತು ಅಂತ, ಕ್ಯಾಮ್ರಾ ಫುಟೇಜು ಮತ್ತು ಈ ಏರೋಪ್ಲೇನು ಮತ್ತು ಎ ಟಿ ಸಿ ಮಧ್ಯೆ ಆಗಿದ್ದ ಕಮ್ಯುನಿಕೇಷನ್, ರೇಡಿಯೋ ಕಮ್ಯುನಿಕೇಷನ್ಸ್ ಕೂಡ ಕೇಳಿಸ್ಕೊಳ್ಳೋಣ ಆಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ಈ ಏರೋಪ್ಲೇನ್ ಎಲ್ಲಿಂದ ಬರ್ತಾಯಿತ್ತು, ಹೆಂಗೆ ಬರ್ತಾಯಿತ್ತು, ಅದ್ರ ಫ್ಲೈಟ್ ಪಾತ್ ಏನು ಎಲ್ಲ ನೋಡೋಣ. ಸೊ ಇದು ಫ್ಲೈಟ್ ರೆಡಾರ್ ಟ್ವೆಂಟಿ ಫೋರ್ ಅಂತ ಒಂದು ಆ್ಯಪ್. ನೀವು ಮೊಬೈಲಲ್ಲಿ ನೋಡಿದ್ರೆ ಆ್ಯಪು ಮತ್ತು ಪಿ ಸಿಲಿ ನೋಡಿದ್ರೆ ವೆಬ್ಸೈಟ್. ಸೊ ಇದು live air traffic monitoring app. ಏನಂದರೆ ಇವಾಗ ನೀವು ಈ ಆ್ಯಪ್ ಇನ್ಸ್ಟಾಲ್ ಮಾಡಿದ್ರು ನಿಮಗೆ ಲೈವ್ ಏರ್ ಟ್ರಾಫಿಕ್ ಕಾಣಿಸುತ್ತೆ. ಆ್ಯಂಡ್ ಪ್ರೀವಿಯಸ್ ಡೇದು ಅಥವಾ ಹಿಂದಿಂದೆಲ್ಲ ರೆಕಾರ್ಡ್ಸ್ ಕೂಡ ಇರುತ್ತೆ, ಯಾವ್ಯಾವ ಪ್ಲೇನು ಯಾವ್ಯಾವ ಟೈಮ್ಗೆ ಹೆಂಗೋಯ್ತು, ಅದರ ಪಾತ್ ಏನು ಅಂತ. ಸೊ ಅದ್ರ ಹೆಲ್ಪಿಂದನೇ ಇವಾಗ ಇದನ್ನು ಮಾನಿಟರ್ ಮಾಡ್ತಾ ಇರೋದು. ಇಲ್ಲಿ ನೋಡಿ, Wichita airport. So Wichita airport flight five three four two ಏರ್ಪೋರ್ಟಲ್ಲಿದೆ ಇವಾಗ. ಸೊ ನೆಕ್ಸ್ಟ್ ಹಿಂಗೆ ಟ್ಯಾಕ್ಸಿಂಗ್ ಮಾಡ್ಕೊಂಬಂದು ರನ್ವೇ ಜೊತೆ ಅಲೈನ್ ಆಗಿ ಟೇಕ್ ಆಫ್ ಆಗುತ್ತೆ. ಟೇಕ್ ಆಫ್ ಆಗಿ ವಿಚಿಟಾಯಿಂದ ವಾಷಿಂಗ್ಟನ್ ಕಡೆಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿ, ಇದು ಆಲ್ಮೋಸ್ಟ್ ಒಂದು two hour flight, two hour journey. So ಇದೆಲ್ಲ ಹಿಂಗೆ ಕವರ್ ಮಾಡ್ತಾ ಮಾಡ್ತಾ ಬಂತು ನೋಡಿ, ವಾಷಿಂಗ್ಟನ್ ಹತ್ರ ಬಂತು. ಇಲ್ಲಿ ಬಂದ್ಬಿಟ್ಟು ರನ್ವೇ ಜೊತೆ ಅಲೈನ್ ಆಗೋದಕ್ಕೆ ಹಿಂಗೆ ಏನಂತ ಹಿಂಗೆ ಯು ಶೇಪ್ ಟೈಪ್ ಹೋಗ್ಬಿಟ್ಟು ರನ್ವೇ ಜೊತೆ ಅಲೈನ್ ಆಗುತ್ತೆ. ಸೊ ವಾಷಿಂಗ್ಟನ್ ಏರ್ಪೋರ್ಟಲ್ಲಿ ಟೋಟಲಾಗಿ ಮೂರು ರನ್ವೇ ಇದೆ. ಕ್ಲೀನಾಗಿ ತೋರಿಸ್ತೀನಿ ನೋಡಿ. ಸೊ ಮೂರು ರನ್ವೇ ಇದೆ ನೋಡಿ, ಒಂದು ಸ್ಟ್ರೈಟ್ ಆಗಿದೆ, ಒಂದು ಈ ಕಡೆ ಸ್ಲ್ಯಾಂಟ್ ಆಗಿದೆ, ರೈಟ್ ಸ್ಲ್ಯಾಂಟಾಗಿ ಒಂದಿದೆ, ಲೆಫ್ಟ್ ಸ್ಲ್ಯಾಂಟಾಗಿ ಒಂದಿದೆ. ಸೊ ರನ್ವೇ ಝೀರೋ ಒನ್ ಇದು ಝೀರೋ ಮಿಸ್ ಮಾಡಿದ್ದಾರೆ. So zero one, runway zero one, ಇದು ರನ್ವೇ ತ್ರೀ ತ್ರೀ. ಇದೆರಡನ್ನ ನಮ್ಮ ಕ್ರ್ಯಾಶಲ್ಲಿ ಇವಾಗ ಬೇಕಾಗಿರೋದು ಇದೆರಡೇ runway. So zero one zero three three. ಈ flight five three four two ಏನಿದೆಯಲ್ಲ, ಇದು ಒರಿಜಿನ್ ಆಗಿ ಇಲ್ಲಿ ನೋಡಿ ರನ್ವೇ ಝೀರೋ ಒನ್ನಿಗೆ ಬಂದು ಲ್ಯಾಂಡ್ ಆಗಬೇಕಿತ್ತು. ಅದು ಅದ್ರ ಪ್ರೀ ಪ್ರೀ ಫ್ಲೈಟ್ ಪ್ಲ್ಯಾನ್ ಏನಿದೆಯಲ್ಲ ಅದ್ರ ಪ್ರಕಾರ ರನ್ವೇ ಒನ್ನಿಗೆ ಬಂದ್ಬಿಟ್ಟು ಲ್ಯಾಂಡ್ ಆಗಬೇಕಿತ್ತು. ಬಟ್ ಎ ಟಿ ಸಿ ಅವ್ರು ಏನು ಮಾಡ್ತಾರೆ, due to some technical difficulties ಅಥವಾ ಏನು ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಎಕ್ಸಾಕ್ಟ್ ರೀಸನ್ ಏನಂತ ಗೊತ್ತಿಲ್ಲ, ಮೇ ಬಿ ಇನ್ನೊಂದೇನೋ ಬೇರೆ ಟ್ರಾಫಿಕ್ ಬಂತು ಅಥವಾ ವಿಂಡ್ ಪ್ರಾಬ್ಲಮ್ ಏನೋ ಇರ್ಬೋದು ಅಂತ ಏನೋ ಹೇಳ್ಬಿಟ್ಟು ಝೀರೋ ಒನ್ನಲ್ಲಿ ಲ್ಯಾಂಡ್ ಆಗಬೇಕಾಗಿತ್ತು ಪ್ಲೇನ್ನ three three runway three ತ್ರೀಗೆ divert ಮಾಡ್ತಾರೆ. ಸೊ ಇಲ್ಲಿ ಲ್ಯಾಂಡ್ ಆಗೋ ಬದಲು ಈ ಕಡೆಯಿಂದ ಹಿಂಗೆ ಬಂದು ಇಲ್ಲಿ ಲ್ಯಾಂಡ್ ಆಗಬೇಕು ಅಂತ ಹೇಳ್ತಾರೆ flight five five four three ಟೂಗೆ. So ಇಲ್ಲಿ ನೋಡಿ, ಇದು ಹಿಂಗೆ ಬಂದ್ಬಿಟ್ಟು ಹಿಂಗೆ ಸ್ಟ್ರೈಟ್ ಬಂದು ಇಲ್ಲಿ ಲ್ಯಾಂಡ್ ಆಗಬೇಕಿತ್ತು, ರನ್ವೇ ಇಲ್ಲಿದೆ. ಸೊ ಹಿಂಗೆ ಸ್ಟ್ರೈಟ್ ಬಂದು ಹಿಂಗೆ ಲ್ಯಾಂಡ್ ಆಗಬೇಕಿತ್ತು, ಬಟ್ ಡೈವರ್ಟ್ ಮಾಡಿದ್ದ ಕಾರಣದಿಂದ ಒಂದು ಸ್ವಲ್ಪ ಹಿಂಗೆ ಸುತ್ತ ಹಾಕೊಂಬಂದ್ಬಿಟ್ಟು ಇಲ್ಲಿ ರನ್ವೇ ತ್ರೀ ತ್ರೀ ಜೊತೆ ಅಲೈನ್ ಆಗ್ತಾರೆ ಕ್ರ್ಯಾಶ್ ಸಾರಿ ಲ್ಯಾಂಡ್ ಮಾಡೋದಕ್ಕೆ. ಇಲ್ಲಿ ಕ್ರ್ಯಾಶ್ ಆಗಿರೋದಕ್ಕೆ ಕಂಪ್ಲೀಟ್ ಪಾತ್ ಇಲ್ಲ, ಇಲ್ಲಾಂದರೆ ಫುಲ್ ಕಂಪ್ಲೀಟ್ ಪಾತ್ ಏರ್ಪೋರ್ಟ್ ಮಧ್ಯದವರೆಗೂ ಅದೆಲ್ಲೋಗಿ ಪ್ಲೇನ್ ಸ್ಟಾಪ್ ಆಗುತ್ತಲ್ಲ ಅಲ್ಲಿವರೆಗೂ ಈ ಪಾತ್, ಈ ಲೈನ್ ಇದೆಯಲ್ಲ ಅಲ್ಲಿವರೆಗೂ ಕಾಣಿಸ್ತಿತ್ತು. ಬಟ್ ಈ ಪ್ಲೇನ್ ಇಲ್ಲೇ ಕ್ರ್ಯಾಶ್ ಆಗೋದ್ರಿಂದ ಈ ಲೈನ್ ಫುಲ್ ಕಂಪ್ಲೀಟ್ ಆಗಿಲ್ಲ. ಸೊ ನೋಡಿ ಇಲ್ಲಿವರೆಗೂ ಬರುತ್ತೆ, ಹಿಂಗೆ ಬಂದು ಇಲ್ಲಿ ಕ್ರ್ಯಾಶ್ ಆಗುತ್ತೆ ಅಪ್ರಾಕ್ಸಿಮೇಟ್ ಇಲ್ಲಿ ಈ ರಿವರ್ ಮಧ್ಯದಲ್ಲಿ, ಪೊಟೊಮ್ಯಾಕ್ ರಿವರ್ ಇದೆಯಲ್ಲ ಇಲ್ಲಿ ಕ್ರ್ಯಾಶ್ ಆಗುತ್ತೆ. ಸೊ ಇದು ಲೈವ್ ಫುಟೇಜ್ ನೋಡೋಣ ಹೆಂಗೆ ಕ್ರ್ಯಾಶ್ ಆಯಿತು ಅಂತ.
ನೋಡಿ, flight five three four two Wichita to Washington. Time ಒಂದೊಂದು ಕಡೆ ಒಂದೊಂದು ಕಡೆ ಒಂದೊಂದು ಥರ ಒಂದೊಂದು ಒಂದೊಂದು ಕಡೆ ಒಂದೊಂದು ಥರ ತೋರಿಸುತ್ತೆ. ಯಾಕಂದರೆ ಟೈಮ್ ಝೋನ್ಸ್ ತುಂಬ ಕಡೆ ವೇರಿ ಆಗುತ್ತೆ. ಇಲ್ಲಿ ಏಯ್ಟ್ ಫಾರ್ಟಿ ಏಯ್ಟ್ ಎಸ್ಟಿಮೇಟೆಡ್ ಇದಿದೆ ಅಂತ ತೋರಿಸುತ್ತೆ, ಬಟ್ ಇಲ್ಲಿ one thirty eight one thirty eight A M, ಇಲ್ಲಿ one eight forty eight P M ಅಂತ ತೋರಿಸುತ್ತೆ. ಸೊ ಪ್ಲೇ ಮಾಡಿದ್ರೆ ಇದು flight path recording, actual real life ನಿನ್ನೆ ಏನು ನಡೆದಿದೆ ಆ ಥರದ್ದೇ. ಸೊ ಏರ್ಪೋರ್ಟ್ ಇಲ್ಲಿದೆ, ಇಲ್ಲಿ ಕಾಣಿಸುತ್ತೆ, ಇಲ್ಲಿ ಜಾಸ್ತಿ ಏರೋಪ್ಲೇನ್ಸು. ಸೊ ಏರ್ಪೋರ್ಟ್ ಇಲ್ಲಿದೆ, flight five three four two ಇಲ್ಲಿಂದ ಬರ್ತಾ ಇದೆ. ಸೊ ನಿಮಗೆ ತೋರಿಸ್ಬಿಡ್ತೀನಿ ಒಂದು ಪ್ಲೇನ್ ಲ್ಯಾಂಡ್ ಆದರೆ ಯಾವ ಥರ ಕಾಣಿಸುತ್ತೆ ಅಂತ. ನೋಡಿ, ಪ್ಲೇನ್ ಬಂತಾ ಇಲ್ಲಿ. ಸೊ ಇದು ರನ್ವೇ ಝೀರೋ ಒನ್ನಲ್ಲಿ ಲ್ಯಾಂಡ್ ಆಗ್ತಿದೆ. ಸೊ ಲ್ಯಾಂಡ್ ಆಗಿ ಸ್ಲೋ ಆಗುತ್ತೆ. ಸೊ ಕಂಪ್ಲೀಟ್ ಏರ್ಪೋರ್ಟ್ ಮಧ್ಯದವರೆಗೂ ಹೋಗ್ಬಿಟ್ಟು ಸ್ಲೋ ಆಗುತ್ತೆ. ಬಟ್ ನಮ್ಮ ಕೇಸಲ್ಲಿ ಹಂಗಲ್ಲ, ಇದೊಂದು ಫ್ಲೈಟ್ ಫೈವ್ ಒನ್ ಸೆವೆನ್ ಜೀರೋನು ಹೋಗುತ್ತೆ, ಅದು ರನ್ವೇ ತ್ರೀ ತ್ರೀಗೆ ಹೋಗ್ತಾಯಿದೆ ಅನ್ಸುತ್ತೆ ಮೋಸ್ಟ್ಲಿ. ಸೊ ಅದು ಅಲ್ಲಿ ಹೋಗ್ಬಿಟ್ಟು ಮಧ್ಯದಲ್ಲಿ ನಿಲ್ಲುತ್ತೆ. ಬಟ್ ಇಲ್ಲಿ ಇನ್ನೊಂದು ಏರೋಪ್ಲೇನ್ ಬಂತು. ಸೊ ನಮ್ಮ ಪ್ಲೇನು ಇಲ್ಲಿ ಬರ್ತಾಯಿದೆ ನೋಡಿ, ಫೈವ್ ತ್ರೀ ಫೋರ್ ಟು. ಅದ್ರ ಮುಂದೆಗಡೆ ಇನ್ನೂ ಎರಡು ಏರೋಪ್ಲೇನ್ ಲ್ಯಾಂಡ್ ಆಗಬೇಕು ಇವಾಗ. So flight five three four two ಏನಾಗುತ್ತೆ ಅಂದರೆ, ಸೊ ಅಬ್ಸರ್ವ್ ಮಾಡ್ತಾರೆ ಕ್ಲೀನಾಗಿ. ಸೊ ಮುಂಚೆ ಪ್ರಕಾರ ಪ್ಲ್ಯಾನ್ ಇದ್ದಿದ್ರೆ ಇದು ಹಿಂಗೆ ಸ್ಟ್ರೈಟ್ ಹೋಗ್ಬಿಟ್ಟು ಹಿಂಗೆ ರನ್ವೇ ಝೀರೋ ಒನ್ನಲ್ಲಿ ಲ್ಯಾಂಡ್ ಆಗ್ತಿತ್ತು. ಬಟ್ ಡೈವರ್ಟ್ ಆಗಿದ್ದರಿಂದ ತ್ರೀ ತ್ರೀಗೆ ಒಂದು ಸ್ವಲ್ಪ ಡಿವಿಯೇಷನ್ ತೊಗೊಳುತ್ತೆ ಈ ಕಡೆಗೆ. ಈ ಕಡೆ ಡಿವಿಯೇಷನ್ ತೊಗೊಂಡು ಈ ರನ್ವೇಗೆ ಅಲೈನ್ ಆಗಕ್ಕೆ ನೋಡುತ್ತೆ. ಸೊ ಇದು ಅಷ್ಟೇ, ಕ್ಲೀನಾಗಿ ಇಲ್ಲಿ ಹೋಗ್ಬಿಟ್ಟು ಏರ್ಪೋರ್ಟ್ ಮಧ್ಯದಲ್ಲಿ ಹೋಗ್ಬಿಟ್ಟು ಸ್ಲೋ ಆಗಿ ಲ್ಯಾಂಡ್ ಆಗಬೇಕಿತ್ತು. ಬಟ್ ಇಲ್ಲಿ ನೋಡಿ, ಇಲ್ಲೇ ಒಂಥರ ಟರ್ನ್ ತೊಗೊಳುತ್ತೆ. ಇದು ಒಂದೊಂದು ಸತಿ ಒಂದೊಂದು ಥರ ಗ್ಲಿಚ್ ಆಗುತ್ತೆ, ಯಾಕಂದರೆ ಎಕ್ಸ್ಪೆಕ್ಟ್ ಮಾಡಿರಲ್ಲ, ಈವನ್ ಆ್ಯಪ್ ಕೂಡ ಆ ಥರ ಪ್ರೋಗ್ರಾಮ್ ಆಗಿರಲ್ಲ, ಎಲ್ಲದೂ ಲ್ಯಾಂಡ್ ಆಗುತ್ತೆ ಲ್ಯಾಂಡ್ ಆಗಬೇಕು ಅಂತಲೇ ಪ್ರೋಗ್ರಾಮ್ ಆಗಿರುತ್ತೆ. ಸೊ ಇದು ಬಂದ್ಬಿಟ್ಟು ಇಲ್ಲಿ ಎಕ್ಸಾಕ್ಟ್ ನಿಂತ್ಕೊಳ್ಳಲ್ಲ, ಇನ್ನೂ ರೆಕಾರ್ಡ್ ಆಗ್ತಾನೆ ಇರುತ್ತಲ್ಲ. ಕ್ರ್ಯಾಶ್ ಆದಮೇಲೆ ಎಲ್ಲ ಸುಟ್ಟೋಗೋವರೆಗೂ ಅಥವಾ ಕಂಪ್ಲೀಟ್ ವಾಟರಲ್ಲಿ ಹೋಗ್ಬಿಟ್ಟು ಹಾಳಾಗೋವರೆಗೂ ರೆಕಾರ್ಡ್ ಆಗ್ತಾನೆ ಇರುತ್ತೆ. ಸೊ ಅದು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಸ್ಟಾಪ್ ಆಗಿ ಇಲ್ಲೇ ಕ್ರ್ಯಾಶ್ ಆಗುತ್ತೆ. ಅದಾದಮೇಲೆ ಅಷ್ಟೇ ಮಾಯ ಆಗುತ್ತೆ ಅದು ಏರೋಪ್ಲೇನು, ರೆಡಾರಲ್ಲೆಲ್ಲೂ ತೋರಿಸೋದಿಲ್ಲ. ಆ್ಯಂಡ್ ಈ ವೆಬ್ಸೈಟ್ ಅಥವಾ ಆ್ಯಪಲ್ಲಿ helicopter ಕಾಣಿಸ್ತಾ ಇಲ್ಲ, ಯಾಕಂದರೆ ಅದೊಂದು ಆರ್ಮಿ helicopter. ಬೇರೆ ಹೆಲಿಕಾಪ್ಟರ್ಸ್ ಎಲ್ಲ ಕಾಣಿಸುತ್ತೆ ನೋಡಿ ಇಲ್ಲಿ. ಇದೊಂದು ಯಾವುದೋ ಎಂಟು ಡಬಲ್ ಲೆವೆನ್ ಎಫ್ ಎಕ್ಸ್ ಅಂತ ಒಂದಿದೆ, ಇದು ವಾಷಿಂಗ್ಟನ್ಗೆ ಬರ್ತಾಯಿತ್ತು. ಬಟ್ ಇದೊಂದು ಪ್ರೈವೇಟ್ helicopter ಅನ್ಸುತ್ತೆ. ಸೊ ಇದು ರೆಡಾರಲ್ಲಿ ತೋರಿಸ್ತಾ ಇದೆ ನಮಗೆ ಈ ಆ್ಯಪಲ್ಲಿ. ಬಟ್ ನಾವು ಆವಾಗಲೇ ನೋಡ್ದಂಗೆ ಆ helicopter ಇಲ್ಲಿ ಕಾಣಿಸ್ತಿಲ್ಲ ನಮಗೆ, army helicopter Pat twenty five. ಯಾಕಂದರೆ ಅದೊಂದು ಆರ್ಮಿ helicopter, ಮತ್ತು ಆರ್ಮಿಯವರು ಅವ್ರ ಡಾಟಾನ ಅಷ್ಟು ಈಸಿಯಾಗಿ ಶೇರ್ ಮಾಡೋದಿಲ್ಲ ಎಲ್ಲೂ, ಅಥವಾ ಎಲ್ಲೂ ಡಿಸ್ಕ್ಲೋಸ್ ಮಾಡೋದಿಲ್ಲ, ಪ್ರೈವೇಟಾಗೇ ಇಟ್ಕೊಂಡಿರ್ತಾರೆ. ಸೊ ಆ helicopter ನಮಗೆ ಇಲ್ಲಿ ರೆಡಾರಲ್ಲಿ ಕಾಣಿಸಿಲ್ಲ. ಆ helicopter ಕಾಣಿಸಿದ್ರೆ ಅರ್ಥ ಆಗೋಕ್ಕೆ ತುಂಬ ಈಸಿಯಾಗಿರೋದು. ಬಟ್ ಎನಿವೇಸ್ ನಾನು ನಿಮಗೆ ಅದು ಆ್ಯನಿಮೇಟೆಡ್ ವೀಡಿಯೋ ತೋರಿಸಿದ್ದೀನಿ, ಸೊ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ ಹೆಂಗೆ ಅಂತ.
ಸೊ ನೆಕ್ಸ್ಟು ಏರೋಪ್ಲೇನ್ ಮತ್ತು ಎ ಟಿ ಸಿ ಮಧ್ಯದಲ್ಲಿ ಆಗಿದ್ದು ಕಾನ್ವರ್ಸೇಷನ್ಸ್ ಕೇಳಿಸ್ಕೊಳ್ಳೋಣ. ಸೊ ಅದೊಂದು ಸ್ವಲ್ಪ ಬ್ಲರ್ ಕೇಳಿಸುತ್ತೆ ವಾಯ್ಸ್, ಕ್ಲೀನಾಗಿ ಕೇಳಿಸ್ಕೊಳ್ಳಿ, ಬಟ್ ಸ್ವಲ್ಪ ವಾಲ್ಯೂಮ್ ಜಾಸ್ತಿ ಮಾಡ್ಕೊಳ್ಳಿ.
Blue Chief fifty-three forty-two, Washington Tower, one star three two zero one seven,
So A T C A T C ಅವರು ಇದನ್ನು ಹೇಳ್ತಾರೆ, ಎಲ್ಲ ಏರೋಪ್ಲೇನ್ಗೂ ಲ್ಯಾಂಡ್ ಆಗೋಕ್ಕಿಂತ ಮುಂಚೆ ವಿಂಡ್ ಇಷ್ಟಿದೆ, ಗಸ್ಟ್ ಇಷ್ಟಿದೆ ಅಂತ ಇನ್ಫಾರ್ಮೇಷನ್ ಕೊಡ್ತಾರೆ. And can you take runway three three ಅಂತ ಕೇಳ್ತಾರೆ ಇಲ್ಲಿ, ಯಾಕಂದರೆ ಅವ್ರು ಫಸ್ಟ್ ಲ್ಯಾಂಡ್ ಆಗಬೇಕಿದ್ದು ರನ್ವೇ ಝೀರೋ ಒನ್ ಅಲ್ವಾ. ಸೊ ಇಲ್ಲಿ ಎ ಟಿ ಸಿ ಅವ್ರು ಕೇಳ್ತಾರೆ, can you take runway three three ಅಂತ, ಚೇಂಜಸ್ ಆ ಪ್ಲ್ಯಾನಲ್ಲಿ ಚೇಂಜ್ ಆಗಿದ್ದ ಕಾರಣದಿಂದ.
runway three three.
Yeah, we can do uh, three three for Blue sixty-three forty-two.
So yeah we can do runway three three ಅಂತ ಪೈಲಟ್ಸ್ ಹೇಳ್ತಾರೆ. Five five four three two ಪ್ಲೇನಿಂದ pilots yeah we can go for runway three three ಅಂತ ಹೇಳ್ತಾರೆ.
Blue Chief fifty-three forty-two, at the Wilson Bridge, change to change to circle runway three three,
ಇಲ್ಲಿ ಎ ಟಿ ಸಿ ಅವ್ರು ಹೇಳ್ತಾರೆ ಮತ್ತೆ change the circle to runway three three, runway three three clear to land ಅಂತ ಕನ್ಫರ್ಮೇಷನ್ ಕೊಡ್ತಾರೆ, ಕ್ಲಿಯರ್ ಫಾರ್ ಲ್ಯಾಂಡ್ ಅಂತ ಕೊಡ್ತಾರೆ.
three, runway three three, clear for land. Pat two five, get the C R J in sight.
Pat ಇಲ್ಲಿ ನೋಡಿ, helicopter ಗೆ ಕೇಳ್ತಾರೆ, Pat two five is C R J in sight. A T ಸಿಗೂ ಗೊತ್ತು ಇದೆರಡು helicopter ಮತ್ತು ಏರೋಪ್ಲೇನ್ ಕೊಲೈಡ್ ಆಗ್ಬೋದು ಅಂತ ಇದ್ದಿದ್ದರಿಂದ ಕೇಳ್ತಾರೆ. ಪ್ಯಾಟ್ ಟು ಫೈವ್ helicopter ಪೈಲಟ್ಗೆ ಕೇಳ್ತಾರೆ, ನಿಮಗೆ C R J five four three two aeroplane ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆಯಾ, ಸೈಟಲ್ಲಿ ಇದೆಯಾ ಅಂತ.
Get the C R J in sight. Pat two five, pass behind the C R J.
ಎಷ್ಟೇ ಸತಿ ಕಾಂಟ್ಯಾಕ್ಟ್ ಮಾಡಿದ್ರು helicopter ಕಡೆಯಿಂದ ಏನೂ ರೆಸ್ಪಾನ್ಸ್ ಬರೋದಿಲ್ಲ, ಯಾಕಂದರೆ ಆಲ್ಮೋಸ್ಟ್ ಅವಾಗ ಕ್ರ್ಯಾಶ್ ಆಗಿತ್ತು ಅನಿಸುತ್ತೆ.
Tower, do you see that?
Tower did you see that? ಈ ಏರೋಪ್ಲೇನ್ ಹಿಂದೆಗಡೆನೆ ಮೋಸ್ಟ್ಲಿ ರೆಡಾರಲ್ಲಿ ಕಾಣಿಸ್ಬೋದೇನೋ. ಫೈವ್ ತ್ರೀ ಫೋರ್ ಸೆವೆನ್ ಬಂತು ಅನ್ಸುತ್ತೆ. ಆ five four three two aeroplane crash ಆಗಿದ್ದ ಏರೋಪ್ಲೇನ್ ಹಿಂದೆಗಡೆ five three four seven aeroplane land ಆಗಕ್ಕೆ ಬರ್ತಾ ಇತ್ತು ಅನ್ಸುತ್ತೆ. ಮೋಸ್ಟ್ಲಿ ಅವರು ಟವರಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಎ ಟಿ ಸಿ ಕಾಂಟ್ಯಾಕ್ಟ್ ಮಾಡ್ತಾರೆ. Flight did you see the sorry tower did you see that ಅಂತ ಕೇಳ್ತಾರೆ. ಸೊ ಎ ಟಿ ಸಿ ಅವರು ಯಪ್ we saw it ಅಂತ ಹೇಳ್ತಾರೆ.
And everybody just um, hold your positions, please, on the field right now.
Everybody hold your positions ಅಂದರೆ ಯಾರು ಲ್ಯಾಂಡ್ ಮಾಡಬೇಡಿ ಸದ್ಯಕ್ಕೆ, ಒಂದು ಆಕ್ಸಿಡೆಂಟ್ ಆಗಿದೆ, ಸೊ ಎಲ್ಲರೂ hold your positions.
Fire Command. Um, the accident happened in the river.
So ಎಲ್ಲರಿಗೂ ಅಲರ್ಟ್ ಮಾಡ್ತಾ ಇದ್ದಾರೆ, ರೆಸ್ಕ್ಯೂ ಟೀಮ್ಗೆ ಮತ್ತು ಫೈರ್ ಡಿಪಾರ್ಟ್ಮೆಂಟ್ ಎಲ್ಲರಿಗೂ ಅಲರ್ಟ್ ಮಾಡ್ತಾ ಇದ್ದಾರೆ. The accident happened in the river, both the helicopter and the plane crashed in the river.
Um, both the helicopter and the plane crashed in the river. It's uh, east of uh, the approach end of runway three three.
Runway three three,
All runways are
all runways are closed, ಯಾರಿಗೂ ಲ್ಯಾಂಡಿಂಗ್ ಪರ್ಮಿಷನ್ ಇಲ್ಲ ಇವಾಗ. ಅವ್ರು ಐದರ್ ಗೋ ರೌಂಡ್ ಹೋಗ್ತಾ ಇರಬೇಕು, ಅವ್ರ ಹತ್ರ ಫ್ಯೂಯಲ್ ಇದ್ದರೆ ಏರ್ಪೋರ್ಟ್ ಸುತ್ತ ಸುತ್ತಾ ಇರಬೇಕು, ಇಲ್ಲ ನಿಯರೆಸ್ಟ್ ಯಾವ್ದು ಏರ್ಪೋರ್ಟ್ ಇದೆಯಲ್ಲ ಅಲ್ಲಿ ಹೋಗ್ಬಿಟ್ಟು ಲ್ಯಾಂಡ್ ಮಾಡಬೇಕು.
One's moving at all.
Nobody is landing, no one moving.
Um, it was probably out in the middle of the river. Um, I just saw a fireball and then it was just gone. So
I just saw fire ball. ಆ blast ಆಗಿದ್ದು ಬೆಂಕಿ ಹೆಂಗೆ ಕಾಣಿಸುತ್ತೆ, ಫೈರ್ ಬಾಲ್ ಥರ ಕಾಣಿಸುತ್ತೆ ಅಂತ ಎ ಟಿ ಸಿ ರೆಸ್ಕ್ಯೂ ಟೀಮ್ಗೆ ಹೇಳ್ತಾ ಇದ್ದಾರೆ ಇಲ್ಲಿ.
I haven't seen anything since they hit the river, but it was a C R J and a helicopter that
It was a C R J and a helicopter.
hit. I would say maybe a half mile off the approach end of three three.
So ಇದು ಕಮ್ಯುನಿಕೇಷನ್, ಎ ಟಿ ಸಿ ಮತ್ತು ಆ ಪ್ಲೇನ್ ಮಧ್ಯದಲ್ಲಿ ಆಗಿದ್ದ ಕಮ್ಯುನಿಕೇಷನ್ ಇದು. ಕೇಳಿಸ್ಕೊಂಡು ಅರ್ಥ ಆಯಿತು ಅಂತ ಅನ್ಕೋತೀನಿ ಕ್ಲೀನಾಗಿ. ನೆಕ್ಸ್ಟು ಒಂದು ರೆಡಾರ್ ವೀಡಿಯೋ ನೋಡೋದಿನ ಕ್ಲೀನಾಗಿ ಅರ್ಥ ಆಗೋದಕ್ಕೆ. ಇದು ಆ್ಯಕ್ಚುಲ್ ರಿಯಲ್ ಲೈಫ್ ರೆಡಾರ್ ಇದು. ಇದು ನಿಮಗೆ ನೋಡೋದಕ್ಕೆ ಹಿಟ್ ಮ್ಯಾನ್ ಅಥವಾ ಅದೇನು ಸ್ಟಿಕ್ ಮ್ಯಾನ್ ಥರ ಡ್ರಾ ಮಾಡ್ತಿದ್ವಲ್ಲ ಆ ಥರ ಕಾಣಿಸ್ಬೋದು, ಬಟ್ ಅಲ್ಲ, ಇದು ಏರ್ಪೋರ್ಟ್ ಆ್ಯಕ್ಚುಲಿ. ನೀವು ನೆನಪಿದ್ರೆ ಇದೊಂದು ಸ್ಲ್ಯಾಂಟ್, ರೈಟ್ ಸ್ಲ್ಯಾಂಟ್ ರನ್ವೇ, ಇದೊಂದು left slant runway, straight runway. ಇದು zero one three three runway. So ನೋಡಿ, ಇಲ್ಲಿದ್ದು helicopter ಪ್ಯಾಟ್ ಟ್ವೆಂಟಿ ಫೈವ್ ಈ helicopter, ಈ ಕಡೆ G I A five three four two plane, ಎರಡು ಹತ್ರ ಬರುತ್ತೆ ರನ್ವೇ. ಈ ಪ್ಲೇನ್ ಇಲ್ಲಿಂದ ಹಿಂಗೆ ಬಂದು ಹಿಂಗೆ ಲ್ಯಾಂಡ್ ಮಾಡಬೇಕಿತ್ತು, ಬಟ್ helicopter ಹಿಂಗೆ ಮಧ್ಯದಲ್ಲಿ ಬರುತ್ತೆ. ಕೊಲೈಡ್, ಬೂಮ್, ಅಷ್ಟೇ. ಬ್ಲಾಸ್ಟಲ್ಲಿ ಎರಡು ಆಕ್ಸಿಡೆಂಟ್ ಆಗಿ ಕ್ರ್ಯಾಶ್ ಆಗಿ ಅಲ್ಲೇ ಬಿದ್ದೋಗುತ್ತೆ. ಒಂದು ಸ್ವಲ್ಪ ಆ ಕಡೆ ಈ ಕಡೆ ವೇರಿಯನ್ಸ್ ವೇರಿಯೇಷನ್ಸ್ ತೋರಿಸುತ್ತೆ, ಬಟ್ ಅಷ್ಟೇ, ಮುಗೀತು ಅಲ್ಲಿ. ಕ್ರ್ಯಾಶ್ ಆಗಿದೆ ಎರಡು ಏರೋಪ್ಲೇನ್ಸ್, I mean ಒಂದು helicopter ಮತ್ತು ಒಂದು ಏರೋಪ್ಲೇನ್. ಸೊ ಇದು radar footage. So next actual live camera footage ನೋಡೋಣ, ಇದು ಕ್ರ್ಯಾಶ್ ಹೆಂಗಾಗಿದೆ ಅಂತ. ಸೇಮ್ ವಿಕಿಪೀಡಿಯಾದಲ್ಲೇ ಅಪ್ಲೋಡ್ ಆಗಿದೆ ಅದನ್ನು. ನಿಮ್ಗೆ ಏನೇ ಇನ್ಫಾರ್ಮೇಷನ್ ಬೇಕು ಅಂದರೂ ವಿಕಿಪೀಡಿಯಾದಲ್ಲಿ ನೋಡ್ಕೊಳ್ಳಿ ಕ್ಲೀನಾಗಿ, ಯಾಕಂದರೆ ಇನ್ನೂ ಇನ್ವೆಸ್ಟಿಗೇಷನ್ ಎಕ್ಸಾಕ್ಟ್ ರೀಸನ್ಸ್ ಯಾವುದಕ್ಕೂ ಇನ್ನೂ ಅಪ್ಲೋಡ್ ಆಗಿಲ್ಲ ಎಲ್ಲೂ. ಆದಷ್ಟು ಬೇಗ ಬರುತ್ತೆ. ಆ್ಯಂಡ್ ಬಂದಿದ ತಕ್ಷಣ ನಾನು ಇಮಿಡಿಯೇಟ್ ಅದ್ರ ಮೇಲೆ ಒಂದು ವೀಡಿಯೋ ಮಾಡ್ಬಿಟ್ಟು ಹಾಕ್ತೀನಿ, ಇನ್ವೆಸ್ಟಿಗೇಷನ್ ಪೇಪರ್ಸ್ ಬಂದಿದ ತಕ್ಷಣ. ಸೊ ವೀಡಿಯೋ ನೋಡೋಕೆ ಹೋದರೆ ಇಲ್ಲಿ ನೋಡಿ, ಸಾರಿ ವೇಟ್. ಸೊ ಇದೊಂದು ಏರೋಪ್ಲೇನ್, ಇದು ಏರ್ಪೋರ್ಟ್ ಕಡೆಯಿಂದ ಅಂದ್ಕೊಳ್ಳಿ, ಈ ಕಡೆ ವ್ಯೂ ಇರೋದು ಏರ್ಪೋರ್ಟ್, ಇದು ಕೆಳಗಡೆ ಇರೋದು. ಇದು ಫೈವ್ ಫೋರ್ ತ್ರೀ ಟು ಮುಂದೆ ಇದ್ದಿದ್ದು ಏರೋಪ್ಲೇನ್, ಆಲ್ಮೋಸ್ಟ್ ಲ್ಯಾಂಡ್ ಆಗೋಕ್ಕೆ ಬಂದಿದೆ. ಫೈವ್ ಫೋರ್ ತ್ರೀ ಟು ಇಲ್ಲಿದೆ. ಇಲ್ಲೊಂದು ಚಿಕ್ಕ ಡಾಟ್ ಕಾಣಿಸುತ್ತಾ, ಅದು helicopter. ಇದೊಂದು ಸ್ವಲ್ಪ ದೊಡ್ಡ ಲೈಟ್ ಇರೋದು ಏರೋಪ್ಲೇನ್. ಓಕೆ ನೋಡಿ ಇಲ್ಲಿ ಇದು ಏರೋಪ್ಲೇನ್, ದೊಡ್ಡ ಲೈಟ್ ಇರೋದು ಏರೋಪ್ಲೇನು, ಈ ಚಿಕ್ಕ ಲೈಟ್ ಇರೋದು helicopter. ಎರಡು ಹತ್ರ ಬಂದ್ಬಿಟ್ಟು helicopter ಹತ್ರ ಬರುತ್ತೆ ನೋಡಿ, helicopter ಅಡ್ಡ ಬಂದ್ಬಿಟ್ಟು ಕ್ರ್ಯಾಶ್ ಆಗುತ್ತೆ.
blast ಹೆಂಗೆ blast ಆಗುತ್ತೆ ನೋಡಿ ಅಪ್ಪ, ಅಷ್ಟೇ ಕೆಳಗಡೆ ಬೀಳುತ್ತೆ. ಇದು ನೋಡಿ, ಅಬ್ಸರ್ವ್ ಮಾಡಿದ್ರೆ ಕ್ಲೀನಾಗೆ ಇಲ್ಲಿ ಲೈಟ್ಸ್ ಚಿಕ್ಕ ಚಿಕ್ಕ ಓಡಾಡ್ತಿರೋ ಥರ ಕಾಣಿಸುತ್ತೆ. ಸೊ ಅದು ಬ್ರಿಡ್ಜ್, ಇದು ರಿವರ್ ಮಧ್ಯದಲ್ಲಿ ರಿಫ್ಲೆಕ್ಷನ್ಸ್ ಕೂಡ ಕಾಣಿಸುತ್ತೆ ನಿಮಗೆ, ಲೈಟ್ ರಿಫ್ಲೆಕ್ಷನ್ಸು. ಸೊ ಇದು ಬ್ರಿಡ್ಜು, ಇಲ್ಲಿ ಮಧ್ಯದಲ್ಲಿ ಹಿಂಗೆ ರಿವರ್ ಇದೆ ಈ ಕಡೆ. ಸೊ ಅದಲ್ಲಿ ಮೇಲ್ಗಡೆ ಕ್ರ್ಯಾಶ್ ಆಗಿ ಚಿಕ್ಕ ಚಿಕ್ಕ ಪಾರ್ಟ್ಸ್ ಎಲ್ಲ ಬಂದ್ಬಿಟ್ಟು ಕೆಳಗಡೆ ರಿವರಲ್ಲಿ ಬೀಳುತ್ತೆ. ಸೊ ಎಲ್ಲ ಅರ್ಥ ಆಯಿತು ಅನ್ಕೋತೀನಿ ಕ್ರ್ಯಾಶ್ ಹೆಂಗಾಯ್ತು ಅಂತ. ಕರೆಂಟ್ಲಿ ಇನ್ನೂ ಎಲ್ಲ ಬಾಡೀಸ್ನು ರಿಕವರ್ ಮಾಡ್ತಾ ಇದ್ದಾರೆ, ಯಾಕಂದರೆ ಆ ರಿವರ್ ಆಳ ಇರೋದ್ರಿಂದ ಎಲ್ಲ ಕೆಳಗಡೆ ಹೋಗಿ ಸಿಂಕ್ ಆಗಿದೆ ಪ್ಲೇನು ಮತ್ತು ಬಾಡೀಸ್ ಎಲ್ಲ. ಸೊ ಎಲ್ಲದನ್ನು ರಿಕವರ್ ಮಾಡ್ತಾ ಇದ್ದಾರೆ. Around three hundred rescue team, rescue people ಅಲ್ಲಿ ಬಂದ್ಬಿಟ್ಟು ಹೆಲ್ಪ್ ಮಾಡ್ತಾ ಇದ್ದಾರಂತೆ ಆ್ಯಸ್ ಆಫ್ now ಇರೋ news ಪ್ರಕಾರ. ಬಟ್ ನೀವು ಇನ್ನೊಂದು ಕೇಳ್ಬೋದು, ಅಷ್ಟು ಹತ್ರ ಬಂದರೆ ಅಷ್ಟು ದೊಡ್ಡ ಪ್ಲೇನ್, ಯಾಕಂದರೆ ಪ್ಲೇನ್ ಇಷ್ಟು ಚಿಕ್ಕದಂತೂ ಇಲ್ಲ, ಅಷ್ಟು ದೊಡ್ಡ ಪ್ಲೇನು ಅಷ್ಟು ಹತ್ರ ಬಂದಮೇಲೆ helicopter ಆದರೂ ಕಾಣಿಸ್ಬೇಕಿತ್ತು, ಇಲ್ಲ ಏರೋಪ್ಲೇನ್ ಅವ್ರಿಗೆ helicopter ಆದರೂ ಕಾಣಿಸ್ಬೇಕಿತ್ತು ಅಂತ ಕೇಳ್ಬೋದು. ನೀವು ಇಲ್ಲಿವರೆಗೂ ನಾಯ್ಸ್ ಪೊಲ್ಯೂಷನ್ ಕೇಳಿರ್ಬೋದು, ಸೌಂಡ್ ಪೊಲ್ಯೂಷನ್ ಕೇಳಿರ್ಬೋದು, but there is a thing called light pollution ಅಂತಲೂ ಇದೆ. ಸೊ ಲೈಟ್ ಪೊಲ್ಯೂಷನ್ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಸೊ ಲೈಟ್ ಪೊಲ್ಯೂಷನ್ ಅಂದರೆ ಎಕ್ಸೆಸಿವ್ ಆರ್ಟಿಫಿಷಿಯಲ್ ಲೈಟ್ ಯೂಸ್ ಮಾಡ್ತಾರಲ್ಲ, ಸ್ಟ್ರೀಟ್ ಲೈಟ್ಸ್ ಆಗಲಿ ಅಥವಾ ಈ ಡಿಸ್ಕೋ ಲೈಟ್ಸ್ ಅಥವಾ ಕಾರ್ ಹೆಡ್ ಲೈಟ್ಸ್ ಏನೇ ಆಗಲಿ, ಆರ್ಟಿಫಿಷಿಯಲ್ ಲೈಟ್ಸ್ ಏನೇನಿದೆಯಲ್ಲ ಅದನ್ನು ಎಕ್ಸೆಸಿವ್ ಆಗಿ ಯೂಸ್ ಮಾಡೋದ್ರಿಂದ ಲೈಟ್ ಪೊಲ್ಯೂಷನ್ ಕಾಸ್ ಆಗುತ್ತೆ. ಆಕಾಶದಲ್ಲಿ ಏನೇ ಒಂದು ಚಿಕ್ಕ ಲೈಟ್ ಬಂದರೂ ಅದು ಸ್ಮಡ್ಜ್ ಆಗೋದು ಆ ಥರ ಎಲ್ಲ. ಆ್ಯಂಡ್ ನೀವು ಮುಂಚೆ ನೋಡಿದ್ರೆ ನೈನ್ಟೀನ್ಸ್ ಕಾಲದಲ್ಲೆಲ್ಲ ನೋಡೋಕೆ ಹೋದರೆ ಸ್ಟಾರ್ಸ್ ಎಲ್ಲ ತುಂಬ ಕಾಣಿಸೋದು ಮೇಲ್ಗಡೆ ನೋಡಿದ್ರೆ. ಬಟ್ ಇವಾಗ ಟೂ ತೌಸಂಡ್ ಕರೆಂಟ್ ಪ್ರೆಸೆಂಟ್ daily ನಿಮ್ಗೆ ಅಷ್ಟೊಂದು ಸ್ಟಾರ್ಸು ಕಾಣಿಸ್ತಾ ಇಲ್ಲ. ಯಾಕೆಂದರೆ ಅಫ್ಕೋರ್ಸ್ ಲೈಟ್ ಪೊಲ್ಯೂಷನ್ನೇ ಅದಕ್ಕೆ ಕಾರಣ. ಸೊ ಏನೇ ಆಕಾಶದಲ್ಲಿ ಏನೇ ಇದ್ರೂ ನಿಮ್ಗೆ ಅದು ಕ್ಲಿಯರಾಗಿ ಕಾಣಿಸಲ್ಲ ಲೈಟ್ ಪೊಲ್ಯೂಷನ್ ಇರೋದ್ರಿಂದ. ಬಟ್ ಈ ಲೈಟ್ ಪೊಲ್ಯೂಷನಿಂದ ಈ ಕ್ರ್ಯಾಶ್ ಆಗಿರೋ ಕಾರಣ ಆಗಿರೋ ಚಾನ್ಸಸ್ ತುಂಬ ಕಡಿಮೆ. ಯಾಕಂದರೆ ಅಟ್ಲೀಸ್ಟ್ ಒಂದು ಅಷ್ಟು ಹತ್ರ ಬಂದಮೇಲೆ ಒಂದು ಚೂರಾದ್ರೂ ಲೈಟ್ಸ್ ಕಾಣಿಸೇ ಕಾಣಿಸುತ್ತೆ, ಅಷ್ಟು ಕ್ಲಿಯರಾಗಿ ಕಾಣಿಸ್ತಿದೆ ವೀಡಿಯೋದಲ್ಲಿ ಅಷ್ಟು ದೊಡ್ಡ light. But another ಮೇದ ಮೇಜರ್ ರೀಸನ್ ಏನಂದರೆ ಮೋಸ್ಟ್ಲಿ ಆಪ್ಟಿಕಲ್ ಇಲ್ಯೂಷನ್ ಇರ್ಬೋದು. ಯಾಕಂದರೆ ಇವಾಗ ನೆಲದ ಮೇಲೆ ಅಂದರೆ ನನಗೆ ಇವಾಗ ನನ್ನ ಕಣ್ಣು ಮುಂದೆ ಒಂದು ಮಾನಿಟರ್ ಇದೆ, ನಂಗೆ ಅದು ಎಷ್ಟು ದೂರದಲ್ಲಿದೆ ಅಂತ ಹೆಂಗೆ ಗೊತ್ತಾಗ್ತಿದೆ ಅಂದರೆ ನನ್ನ ಪಕ್ಕದಲ್ಲಿ ಇವಾಗ ಒಂದು ಮೈಕ್ ಇದೆ, ನನ್ನ ಮುಂದೆ ಒಂದು ಕೀಬೋರ್ಡ್ ಇದೆ. ಸೊ ನಾನು ಅದನ್ನು ನೋಡ್ಬಿಟ್ಟು ಒಂದು ಎಸ್ಟಿಮೇಟ್ ಮಾಡ್ತೀನಿ ಮಾನಿಟ್ರ್ ಎಷ್ಟು ದೂರ ಇದೆ ಅಂತ, ಒಂದು ರೆಫರೆನ್ಸ್ ಪಾಯಿಂಟ್ ಇದೆ ನನಗೆ ಮಾನಿಟ್ರ್ ಎಷ್ಟು ದೂರ ಇದೆ ಅಂತ ನೋಡೋದಕ್ಕೆ. ಬಟ್ ಆಕಾಶದಲ್ಲಿ ನಿಮಗೆ ಒಂದು ಏರೋಪ್ಲೇನ್ ಹಿಂಗೆ ಇರೋದು ಬಿಟ್ಟರೆ ಸುತ್ತಮುತ್ತ ಮೇಲೆ ಕೆಳಗಡೆ ಏನೂ ರೆಫರೆನ್ಸ್ ಪಾಯಿಂಟ್ ಇರೋದಿಲ್ಲ ನೋಡೋದಕ್ಕೆ. ಸೊ ಇಷ್ಟು ಹತ್ರ ಇದ್ದರೂ ಅವರಿಗೆ ದೂರ ಇದ್ದೀವಿ, ಇನ್ನೊಂದು helicopter ಇಷ್ಟು ಹತ್ರ ಇದ್ರೂ ಏರೋಪ್ಲೇನ್ ದೂರ ಇದೆ ಅಂತಲೇ ಕಾಣಿಸುತ್ತೆ, ಅಥವಾ ದೂರ ಇದ್ದರೂ ಹತ್ರ ಇದೆ ಅಂತಲೂ ಕಾಣಿಸುತ್ತೆ. ಯಾಕಂದರೆ ಜಡ್ಜ್ ಮಾಡೋದಕ್ಕೆ ಒಂದು ರೆಫರೆನ್ಸ್ ಪಾಯಿಂಟ್ ಇರೋದಿಲ್ಲ ಆಕಾಶದಲ್ಲಿ. ಸೊ ಅದೊಂದು ಮೇಜರ್ ಕಾರಣ ಆಗಿರ್ಬೋದು ಈ ಕ್ರ್ಯಾಶಲ್ಲಿ. ಆ್ಯಂಡ್ ಇದೆಲ್ಲ ಅಸಂಪ್ಷನ್ಸ್ ಅಷ್ಟೇ, ಯಾಕಂದರೆ ಇನ್ನೂ ಇನ್ವೆಸ್ಟಿಗೇಷನ್ ಫ್ಯಾಕ್ಟ್ಸ್ ಏನಂತ ಇನ್ನೂ ಆಚೆ ಬಂದಿಲ್ಲ, ಇಷ್ಟರಲ್ಲಿ ಆಚೆ ಬರ್ಬೋದು. ಆ್ಯಂಡ್ ಅದು ಬಂದಿದ ತಕ್ಷಣ ನಾನು ಇಮಿಡಿಯೇಟ್ ವೀಡಿಯೋ ಮಾಡಿ ಹಾಕ್ತೀನಿ.
ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಅಷ್ಟೇ ಇರೋದು ಹೇಳೋದಕ್ಕೆ. ಇವಾಗ ಸದ್ಯಕ್ಕಿರೋ news ಪ್ರಕಾರ ಇಷ್ಟೇ ಹೇಳಬೇಕಾಗಿರೋದು. ಆ್ಯಂಡ್ ಅಪ್ಕಮಿಂಗ್ ಡೇಸಲ್ಲಿ ಮೋಸ್ಟ್ಲಿ ಇನ್ವೆಸ್ಟಿಗೇಷನ್ ರಿಪೋರ್ಟ್ಸ್ ಬರುತ್ತೆ, ಆದಷ್ಟು ಬೇಗ ಬರುತ್ತೆ. ಅದನ್ನು ನೋಡಬೇಕು. ಇನ್ವೆಸ್ಟಿಗೇಷನ್ ರಿಪೋರ್ಟ್ಸ್ ಬಂದಮೇಲೆ ಅಫ್ಕೋರ್ಸ್ ವೀಡಿಯೋ ಮಾಡಿ ಹಾಕ್ತೀನಿ. ಫೈನಲ್ ವರ್ಡಿಕ್ಟ್ ಏನು, ಈ ಕ್ರ್ಯಾಶ್ದು ಹೆಂಗಾಯಿತು, ಇದು ರೀಸನ್ ಏನು ಅಂತೆಲ್ಲ ಹೇಳ್ತೀನಿ. ಸೊ ಅದನ್ನು ನೋಡಬೇಕು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಆ್ಯಂಡ್ ನಿಮ್ಗೆ ಏನಾದ್ರು ಒಂದು ಸ್ಪೆಸಿಫಿಕ್ ವೀಡಿಯೋ ಬೇಕು ಅಂದರೆ ಕಮೆಂಟ್ಸ್ ಮಾಡಿ. ಆ್ಯಂಡ್ ಈ ವಿಡಿಯೋನೇ ಈ ವಿಡಿಯೋದಲ್ಲಿ ಏನಾದ್ರು ಡೌಟ್ಸ್ ಇತ್ತು ಅಂತ ಹೇಳಿದ್ರು ಕಮೆಂಟ್ ಮಾಡಿ ಕೇಳಿ, ಶೋರ್ಲಿ ಆನ್ಸರ್ ಮಾಡ್ತೀನಿ ಅದನ್ನು. ಅಂಟಿಲ್ then ನನ್ನ ಹಳೆ ವೀಡಿಯೋಸ್ ಎಲ್ಲ ನೋಡಿಲ್ಲ ಅಂದರೆ ನೋಡ್ತಾ ಇರಿ. Signing off, tata, bye.